ನಟ ದರ್ಶನ್ ಅವರ ಭೇಟಿಗೆ ನಿರ್ದೇಶಕ tarun sudhir ಆಗಮಿಸಿದ್ದಾರೆ. ಕಾಟೇರ ಸಿನಿಮಾದ ನಿರ್ದೇಶಕ tarun sudhir ಸ್ನೇಹಿತರ ಜೊತೆಗೆ ಆಗಮಿಸಿದ್ದಾರೆ. ನಿರ್ದೇಶಕ tarun sudhir ಎರಡು ಕಾರುಗಳಲ್ಲಿ ಆಗಮಿಸಿದ್ದಾರೆ. ತರುಣ್ ಮತ್ತು ಸ್ನೇಹಿತರು ಮದುವೆಯ ಇನ್ವಿಟೇಷನ್ ನೀಡಿ ಆಶೀರ್ವಾದ ಪಡೆಯಲು ಆಗಮಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಆವರಣಕ್ಕೆ ಕಾರಿನಲ್ಲಿಯೇ ಎಂಟ್ರಿ ಕೊಟ್ಟಿರೋದು. ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಇದ್ದಾರೆ. ಅವರನ್ನ ನೋಡೋದಕ್ಕೆ ಪ್ರತಿದಿನ ಬಹಳಷ್ಟು ಸೆಲೆಬ್ರಿಟಿಗಳು ಹೋಗ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಆದ್ರೆ ಈ ಭೇಟಿ ಇದೆಯಲ್ಲ, ಬಹಳಷ್ಟು ವಿಶೇಷವಾದಂತ ಭೇಟಿ. ಏಕೆ ಅಂತ ಹೇಳಿದ್ರೆ ಕಾಟೇರ ಸಿನಿಮಾದ ನಿರ್ದೇಶಕ tarun sudhir ಅವರ ಮದುವೆ ಗೊತ್ತಾಗಿದೆ. ಹಾಗಾಗಿನೇ ಅವರು ಇನ್ವಿಟೇಷನ್ ಕೊಡೋಕ್ ಹೋಗಿದ್ದಾರೆ ಜೈಲಿಗೆ. ನಿಜಕ್ಕೂ ಕೂಡ ದರ್ಶನ್ ಅವರಿಗೆ ಈ ಒಂದು ಸಮಯ ಇದೆಯಲ್ಲ, ಬಹಳಷ್ಟು ಕಷ್ಟದ ಸಮಯ. ಯಾಕೆ ಅಂತ ಹೇಳಿದ್ರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬಹಳ ಅತ್ಯಾಪ್ತ ಸ್ನೇಹಿತನ ಮದುವೆಯೂ ಕೂಡ ಇದೆ, tarun sudhir ಅವರ ಮದುವೆ. ಆದ್ರೆ ಆ ಮದುವೆಗೆ ದರ್ಶನ್ ಅವರು ಇರ್ತಾರಾ ಇಲ್ವಾ ಅನ್ನೋದು ಈಗಿರುವಂತ ಪ್ರಶ್ನೆ. ಸದ್ಯದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ದರ್ಶನ್ ಅವರಿಗಂತೂ ಬೇಲ್ ಸಿಗುವಂತ ಯಾವುದೇ ಸಾಧ್ಯತೆಯೂ ಕೂಡ ಇಲ್ಲ. ಹಾಗಾಗಿನೇ ಆದ್ರೂ ಕೂಡ ಈ ಒಂದು ಕ್ಷಣಕ್ಕೆ ಬಂದು ಇನ್ವಿಟೇಷನ್ ಕೊಟ್ಟು ದರ್ಶನ್ ಅವರ ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು ಅಂತ ಹೇಳಿ tarun sudhir ಮತ್ತು ಅವರ ಸ್ನೇಹಿತರು ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಮಹಾವೀರಣ್ಣ ಅದೊಂದು ಬರ್ಕೊಂಡ್ಬಿಡು.